Thank you, thank you.
Thank you.
Ramya, ನನ್ನ ಕಡೆಯಿಂದನೂ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೂರು ಕಾಲ ಖುಷಿ ಖುಷಿಯಾಗಿರು. ನೀನು ಬಯಸಿದ್ದೆಲ್ಲ ನಿನ್ನ ಬಾಳಲ್ಲಿ ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಒಳ್ಳೇದಾಗಲಿ.
Thank you, thank you so much. So friends, ಇವತ್ತಿನ ಬ್ಲಾಗ್ನ ಬೆಳಿಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಆಕ್ಚುಲಿ ಬೆಳಿಗ್ಗೆ ಇವತ್ತು ಸ್ವಲ್ಪ ಬೇಗನೆ ಎದ್ದು, ನಂದು ಏನೇನೋ ಪ್ಲಾನ್ ಇತ್ತು, ಆದ್ರೆ ಆ ಥರ ಆಗ್ಲಿಲ್ಲ. ಬೆಳಿಗ್ಗೆ ಎದ್ದಾಗ್ಲೇನೆ 8 ಗಂಟೆ ಆಯ್ತು. Because ರಾತ್ರಿ ಏನು 12 ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡ್ಸಕ್ಕೆ ಅಂತ ಅಂದ್ಬಿಟ್ಟು ಎಚ್ಚರ ಮಾಡಿ ಕೇಕ್ ಕಟ್ ಮಾಡಿಸಿದ್ರು. ಅದಾದ್ಮೇಲೆ 1 ಅವರ್ ಲೇಟಾಗಿ ಮಲ್ಕೊಂಡೆ. ಹಾಗಾಗಿ
ಸೊ ಏನಾಯ್ತಂದ್ರೆ ವಿಶಸ್ಗಳು ಸ್ಟಾರ್ಟ್ ಆಯಿತು, ಅದನ್ನ ಸ್ವಲ್ಪ ನೋಡೋದ.
ಆಮೇಲೆ ಎಷ್ಟು ಮೊಬೈಲ್ ಓಪನ್ ಮಾಡಿದ ತಕ್ಷಣ, ಅಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಅದು ನನಗೆ ಗೊತ್ತು ನಂಗೆ ಒಂದಷ್ಟು ವಿಶಸ್ ಬಂದಿರುತ್ತೆ ಅಂತ. ಅದ್ರಲ್ಲೂ ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ನನ್ನ ಫಾಲೋವರ್ಸು, ಸಬ್ಸ್ಕ್ರೈಬರ್ಸು, ಕಮೆಂಟ್ಸು ಅದು ನೋಡ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಆದಷ್ಟು ರಿಪ್ಲೈ ಮಾಡಿದೆ. ಮಾಡಿಬಿಟ್ಟು ಅದಾದ್ಮೇಲೆ ಸ್ವಲ್ಪ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಆರ್ಯನ್ಗೆ ಅವನಿಗೆ ರಾಗಿ ಸರಿ ತಿನ್ನಿಸಿ, ಆಮೇಲೆ ನಾನೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಇವನಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ, ಫೈನಲಿ ಈ ಸ್ಯಾರಿ ಹಾಕೊಂತೀನಿ ಅಂತ ಹೇಳಿದ್ನಲ್ಲ, GS collections ಅಂತ ಇನ್ಸ್ಟಾ ಪೇಜ್, ಆ ಪೇಜಲ್ಲಿ ತರಿಸಿದ್ದು. ಹೇಗೆ ಕಾಣ್ತಾ ಇದೆ ನವೀನ್?
ತುಂಬ ಚೆನ್ನಾಗಿ ಕಾಣ್ತಾ ಇದೆ ರಮ್ಯಾ, ಬ್ಯೂಟಿಫುಲ್ ಆಗಿದೆ.
ಎಸ್.
ಸೊ ನಾನು ಸ್ವಲ್ಪ ಮ್ಯಾಚಿಂಗ್ ಹಾಕೊಂಡಿದ್ದೀನಿ ಅಂತ ಅನ್ಕೋತೀನಿ ಸ್ವಲ್ಪ.
ಫ್ರೆಂಡ್ಸ್, ಇವ್ರಿಗೆ ಏನಂದ್ರೆ ಅವ್ರಿಗೆ ಮ್ಯಾಚಿಂಗ್ ಹಾಕೊಳ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನವೀನ್ಗೆ ವೈಟ್ ಶರ್ಟ್ಸ್ ಬಿಟ್ಟು ಬೇರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರು ಮ್ಯಾಕ್ಸಿಮಮ್ ವೈಟ್ ಶರ್ಟ್ಸೇ. ನಾವು ಮ್ಯಾಚ್ ಮಾಡ್ಕೊಂಡು ಹಾಕೊಂತೀವಲ್ಲ ಕಲರು, ಅದಕ್ಕಿಂತ ಅವ್ರು ವೈಟ್ ಶರ್ಟ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾರೆ. ನಾನೇ ಹೇಳ್ಬಿಡ್ತೀನಿ, ನವೀನ್ ನೀವು ನನ್ ಮ್ಯಾಚಿಂಗ್ ಎಲ್ಲ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ, ವೈಟ್ ಹಾಕೊಳ್ಳಿ ಅಂತ. ನೀವು ಎಂಗೇಜ್ಮೆಂಟ್ ಅಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ನನ್ನ ತಮ್ಮನ ಎಂಗೇಜ್ಮೆಂಟ್ ಅಲ್ಲಿ ಅವ್ರು ವೈಟ್ ಹಾಕಿದ್ರು. ಅವ್ರಿಗೆ ವೈಟ್ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಹ್ಯಾಂಡ್ಸಮ್ ಆಗಿ ಕಾಣ್ತಾರೆ. ಅದಕ್ಕೆ ನಾನು ಅವರಿಗೆ ವೈಟ್ ಹಾಕೊಳ್ಳಿ ಅಂತೀನಿ. ಅಂಡ್ ನಾನು ಈ ತರ ರೆಡಿ ಆಗಿದ್ದೀನಿ. ಮತ್ತೆ ನನಗೆ ಕಪ್ಪು ಬ್ಯಾಂಗಲ್ಸ್ ಅಂತಂದ್ರೆ ನಿಜವಾಗ್ಲೂ ತುಂಬಾ ಇಷ್ಟ. ಹಾಗಾಗಿ ನಾನು ಅದನ್ನೇ ಹಾಕೊಂತೀನಿ. ಅವ್ರಿಗೆ ಹೆಂಗೆ ವೈಟ್ ಹಾಕೋಬೇಕು ಅಂತ ಇಷ್ಟ ಆಗುತ್ತೋ, ನನಗೆ ಬ್ಯಾಂಗಲ್ ಅಲ್ಲಿ ಬ್ಲ್ಯಾಕ್ ಬ್ಯಾಂಗಲ್ಸ್ ಹಾಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಇದನ್ನೇ ಹಾಕೊಂಡೆ. ಸೊ ಫೈನಲಿ ರೆಡಿ ಆಗಿದ್ದೀವಿ. ಇವತ್ತು ನಾವು ಗರ್ಗೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ನಂಗೆ ಅದೊಂಥರ ಆ ಟೆಂಪಲ್ ಇಷ್ಟ. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಟೈಮ್ ಏನಾಗುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಹೇಳಿದ್ನಲ್ಲ, ಎಲ್ಲ ಲೇಟಾಗೇ ಆಯ್ತು. ಎದ್ದಿದ್ದು ಲೇಟು, ಅದಾದ್ಮೇಲೆ ಒಂದಷ್ಟೊತ್ತು ಮೊಬೈಲ್ ಇಟ್ಕೊಂಡು ಕೂತಿದ್ದು, ರೆಡಿ ಆಗೋದು ಎಲ್ಲ ಲೇಟೇ ಆಯ್ತು.
ಅಲ್ಲೇನೋ ಮಾರ್ಕ್ ಹೋಯ್ತಾ ಇದ್ದಾರೆ.
ಹಳೆ ಕಬ್ಬಣ. ನಮ್ಮನೇಲಿ ಅಂಥದ್ದೆಲ್ಲ ಏನಿಲ್ಲ ಅಲ್ವಾ? ಈ ಸ್ಯಾರಿಲಿ ಏನಾದ್ರೂ ತುಂಬಾ ದಪ್ಪ ದಪ್ಪ ತರ ಕಾಣ್ತೀರ ನಮಗೆ, ಹಾಗೆ ಕಾಣ್ತೀವಿ. ಅದೇನ್ ಗೊತ್ತಾ, ನೀಟಾಗಿ ಅದನ್ನ ಮುಂಚೆನೆ ಪ್ರೀ ಪ್ಲೇಟ್ ಮಾಡ್ಕೊಂಡು ಆ ತರ ಎಲ್ಲ ಹಾಕೋಬೇಕು. ನಂಗೆ ನಿಜವಾಗ್ಲೂ ಅದಕ್ಕೆಲ್ಲ ಟೈಮ್ ಇಲ್ಲ. ಹೀಗೆ ವೇರ್ ಮಾಡಿ, ಬಟ್ ಸ್ಟಿಲ್ ಚೆನ್ನಾಗಿ ಕಾಣ್ತಿದೆ ಅಂತ ನನಗೂ ಅನ್ನಿಸ್ತು, ಹಾಗಾಗಿ ಹಾಕೊಂಡಿದ್ದೀನಿ. ದೇವಸ್ಥಾನದಲ್ಲಿ ಅಲ್ಲಿ ಗಣೇಶ ಇರ್ಬೋದು, ನಮ್ ಕೆಲಸ ಏನಾದ್ರು ಆಗುತ್ತೆ ಅಂದ್ರೆ ಅದು ಈಸಿಯಾಗಿ ಬರುತ್ತೆ ಅಲ್ಲೇ. ಆಮೇಲೆ ಆಗುತ್ತೆ ಅಂದ್ರೆ ಅಲ್ಲೇ ಕುತ್ಕೊಳ್ಳಿ ಅಂದ್ರೆ ಅದು ಬರಲ್ಲ, ಆ ಥರ ಎಲ್ಲ ಇದೆ. ಬಟ್ ನಾವು ಹೋಗೋಷ್ಟ್ರಲ್ಲಿ ಅದು ಟೈಮಿಂಗ್ಸ್ ಆಗೋಗಿರುತ್ತೋ ಇರುತ್ತೋ ಅಂತ ನಂಗೆ ಗೊತ್ತಿಲ್ಲ. ಸೊ ಈಗ ನಾನು, ನವೀನ್, ಅಥರ್ವ ಹೊರಡ್ತಾ ಇದೀವಿ. ಆರ್ಯನ್ಗೆ ಸರಿ ಎಲ್ಲ ತಿನ್ಸಿ, ಅವನ್ಗೆ ಹಾಲೆಲ್ಲ ಕುಡ್ಸಿ ಈಗ ಮಲಗಿಸಿದ್ದಾಯ್ತು ಅವನು.
ಏನು ನಮ್ಮನೆ ನಿಯರ್, ಹೋಗಕ್ಕೆ ಅರ್ಧ ಗಂಟೆ, ಬರೋಕೆ ಅರ್ಧ ಗಂಟೆ, ಅಲ್ಲೊಂದು ಅರ್ಧ ಗಂಟೆ.
ಟಿ ನರಸೀಪುರ ರೋಡಲ್ಲಿ ಅದು ಹೋದ್ರೆ ಗರ್ಗೇಶ್ವರಿ
ಯೋ, ಒಂದು ಇಲ್ಲಿಂದ ಒಂದು 12-13 ಕಿಲೋಮೀಟರ್ ಆಗ್ಬೋದು ಅಷ್ಟೇ.
ಅಷ್ಟೇನೆ ಆಗೋದು. ಬನ್ನಿ ಮತ್ತೆ ಹೊರಟ್ಬಿಡೋಣ.
ಓಕೆ ಓಕೆ ಹ್ಞೂ. ಫೈನಲಿ ನೋಡಿ, ನಾನು
ಸ್ವಲ್ಪ ಸ್ವಲ್ಪ ಆದ್ರೂ ಮ್ಯಾಚ್ ಆಗ್ತಾ ಇದೆ ಅಲ್ವಾ ನವಿ?
ಸ್ವಲ್ಪನಾದರೂ ಮ್ಯಾಚ್ ಆಗಲಿ ಅಂತ ನಾನು ಇದನ್ನು ಹಾಕ್ಕೊಂಡಿದ್ದೀನಿ ಇವತ್ತು ನನ್ನ ಹೆಂಡತಿಗೋಸ್ಕರ. ಇಲ್ಲ, ಒಂದು ಸ್ವಲ್ಪ ಮುಖನ ಡಲ್ ಮಾಡ್ಕೊಂಡವನೆ, ಒಂದು ಸ್ವಲ್ಪ ಸಣ್ಣ ಪುಟ್ಟದಕ್ಕೆಲ್ಲ ಅಳೋದು ಶುರು ಮಾಡ್ಕೊಂಡ್ಬಿಡ್ತಾನೆ. ಓಕೆ, ಹೊರಡೋಣ.
ಒಂದು ಫೋಟೋ ತೆಗ್ದ್ಬಿಡು ನವಿ. ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ನಾನು, ನವೀನ್, ಅಥರ್ವ ಮೂರು ಜನ ಹೊರಟ್ವಿ. ಈಗ ನಾವು ಹೋಗ್ತಾ ಇರೋದು ಗರ್ಗೇಶ್ವರಿ ದೇವಸ್ಥಾನಕ್ಕೆ. ಇದು ಟಿ ನರಸೀಪುರ ತಾಲೂಕು ಸಿಗೋದು. ಇನ್ನೊಂದು 2-3 ಕಿಲೋಮೀಟ್ರ್ ಅನ್ನೋ ಹಾಗೆ ಒಂದು ಊರು ಸಿಗುತ್ತೆ. ಆ ಊರೊಳಗಡೆ ಈ ದೇವಸ್ಥಾನ ಇರುವಂಥದ್ದು. ಈ ದೇವಸ್ಥಾನಕ್ಕೆ ಈಗ ಆಲ್ರೆಡಿ ನಾನು ಒಂದು 5-6 ಸಲ ಹೋಗಿದ್ದೀನಿ ಅಂತ ಅನಿಸುತ್ತೆ. ಈ ದೇವಸ್ಥಾನದ ವಿಶೇಷತೆ ನಾನು ಆಲ್ರೆಡಿ ಹೇಳಿದ್ದೀನಿ. ನಾವು ಯಾವುದಾದ್ರೂ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಾಗ ಆ ಕೆಲಸ ಆಗುತ್ತಾ ಇಲ್ವಾ ಅನ್ನೋದು ನಮ್ಮ ಮನಸ್ಸಲ್ಲಿ ಎಷ್ಟೋ ಗೊಂದಲಗಳಿರುತ್ತೆ. ಆ ಟೈಮಲ್ಲಿ ಬಂದು ಇಲ್ಲಿ ಗಣೇಶನ ಎತ್ತೋದ್ರ ಮೂಲಕ ನಮ್ಮ ಕೆಲಸ ಆಗುತ್ತಾ ಇಲ್ವಾ ಅಂತ ತಿಳ್ಕೊಬೋದು. ಖಂಡಿತವಾಗ್ಲೂ ಇದು ನನ್ನ ಸ್ವಂತ ಅನುಭವ. ನಾನು ಈಗ ಆಲ್ರೆಡಿ ಒಂದು 2-3 ವಿಷಯವಾಗಿ ಕೇಳ್ಕೊಂಡಿದ್ದೀನಿ. ಅಂದರೆ ನಾನು ಕೇಳಿಕೊಂಡು ನವೀನ್ ಅವ್ರಿಗೆ ಹೇಳಿ ನವೀನ್ ಅವ್ರು ಎತ್ತಿದ್ದಾರೆ, ನಾನು ಎತ್ತಿಲ್ಲ. ಸೊ ಅದು ಯಾವ ಥರ ಆಗಿದೆ ಅಂದರೆ ಪಾಸಿಟಿವ್ ಆಗೇ ನನಗೆ ರಿಸಲ್ಟ್ ಬಂತು. ಅಂದರೆ ಗಣೇಶನ ಎತ್ಕೊಂಡಾಗ ಗಣೇಶ ಆ ಕೆಲಸ ಆಗಬೇಕು ಅಂತ ಅಂದರೆ ಅದು ಈಸಿಯಾಗಿ ಬರಲಿ ಅಂತ ಕೇಳ್ಕೊಳ್ಳೋದು, ಆಮೇಲೆ ಆಗುತ್ತೆ ಅಂದರೆ ಬರೋದು ಬೇಡ ಅಲ್ಲೇ ಇರಲಿ ಅಂತ ಅಂದ್ಕೊಳ್ಳೋದು. ಅದು ಹಾಗೆ ಬಂತು, ನಾನು ಅಂದ್ಕೊಂಡ ಹಾಗೆ ಬಂತು, ಆ ಕೆಲಸ ಕೂಡ ಹಾಗೆ ಆಯಿತು. ಸೊ ನನಗೊಂದು ಬಲವಾದ ನಂಬಿಕೆ ನನಗಿದೆ ಪರ್ಸ್ನಲಿ, ನನಗೆ ಹೌದು ಇದು ಸತ್ಯ ಅಂತ ಅನಿಸಿದೆ. ಮತ್ತು ಎಷ್ಟೊಂದು ಜನದ ವಿಚಾರವಾಗೂ ಕೂಡ ನಾನು ಕೇಳಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ಫಸ್ಟು ನಮಗೆ ಗೊತ್ತಾಗಿದ್ದು ಆವಾಗಲೇ ತುಂಬ ಹಿಂದೆ ಅನಿಸುತ್ತೆ. TV9ನಲ್ಲಿ ಹೀಗೂ ಉಂಟೆ ಅಂತ ಅಂದ್ಬಿಟ್ಟೆಲ್ಲ ಪ್ರೋಗ್ರಾಮ್ ಮಾಡ್ತಾಯಿದ್ರಲ್ಲ, ಆ ಪ್ರೋಗ್ರಾಮ್ನ ನೋಡಿಬಿಟ್ಟು ಆಗ ನಾನು ಚಿಕ್ಕವಳಿದ್ದೆ, ಆವಾಗ ನಮ್ಮ ಡ್ಯಾಡಿ ನಮ್ಮ ಅಕ್ಕ ಅವರೆಲ್ಲ ಹೋಗಿ ಬಂದಿದ್ದರು. ಆಮೇಲೆ ಇತ್ತೀಚೆಗೆ ನನಗೆ ಗೊತ್ತಾದಮೇಲೆ ನಾನೊಂದು 5-6 ಸಲ ಹೋಗಿ ಬಂದಿದ್ದೀನಿ ಮದುವೆ ಆದಮೇಲೆ. ಎಲ್ಲ ನನಗೆ ಒಳ್ಳೆಯದೇ ಆಗಿದೆ. ಇಲ್ಲಿ ನಾನು ಕೇಳ್ಕೊಂಡಿದ್ದೆಲ್ಲ ಗಣೇಶ ಆಗುತ್ತಾ ಇಲ್ವಾ ಅಂತ ಹೇಳಿದ್ದಾರೆ. ಜೊತೆಗೆ ಅಲ್ಲಿ ಹೇಗೆ ಬಂತು ಹಾಗೆ ಕೆಲಸ ಕಾರ್ಯಗಳು ಕೂಡ ಆಗಿದೆ. ಸೊ ನನಗೇನೋ ಒಂಥರ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಒಂಥರ ನೆಮ್ಮದಿ, ಮತ್ತು ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ತಂಗೆ ಆಗುತ್ತೆ. ಹಾಗಾಗಿ ದೇವಸ್ಥಾನಕ್ಕೆ ಫಸ್ಟ್ ಇವತ್ತು ನಾವು ಅಂದ್ಕೊಂಡಿದ್ದಿದ್ದು ಬರ್ತ್ಡೇ ಅಲ್ವಾ, ಗಣೇಶ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಸಿದ್ಧಾರ್ಥ ಲೇಔಟಲ್ಲಿ ಒಂದಿದೆ ಆ ದೇವಸ್ಥಾನಕ್ಕೆ. ಅದಾದಮೇಲೆ ನನಗೆ ಗಣೇಶ ಅಂದಿದ ತಕ್ಷಣ ಮನ್ಸಿಗೆ ಬಂದಿದ್ದು ಗರ್ಗೇಶ್ವರಿ ದೇವಸ್ಥಾನ. ಸೊ ಹಾಗಾಗಿ ಈ ದೇವಸ್ಥಾನಕ್ಕೇ ಹೋಗೋಣ ಅಂತ ಫಿಕ್ಸ್ ಆಗಿ ಬಂದ್ವಿ. ಇಲ್ಲಿ ಗಣೇಶನೇ ಎತ್ತೋದಕ್ಕೆ ಪರ್ಟಿಕ್ಯುಲರ್ ಆಗಿ ಇಂಥ ವಾರ ಅಂತ ಇರುತ್ತೆ. ಸಾರಿ, ನಾನು ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿಲ್ಲ, ಬಟ್ ಭಾನುವಾರ ಇದ್ದೇ ಇರುತ್ತೆ. ಅದು ಟೈಮಿಂಗ್ಸ್ ಬಂದು 9 ಗಂಟೆಯಿಂದ 1 ಗಂಟೆ, ಆಮೇಲೆ ಮತ್ತೆ ಸಂಜೆ ಇರುತ್ತೆ, ಮಧ್ಯದಲ್ಲಿ ಇರೋದಿಲ್ಲ. ಇವತ್ತು ನಾವು ಕೂಡ ಇನ್ನೊಂದು ಮನಸ್ಸಲ್ಲಿ ಪ್ರಾರ್ಥನೆನ ಇಟ್ಕೊಂಡು ದೇವಸ್ಥಾನಕ್ಕೂ ಕೂಡ ಬಂದಾಗ ಆಗುತ್ತೆ ಅಂತ ಬಂದ್ವಿ. ಸೊ ಇಲ್ಲಿ ಬಂದಿದ ತಕ್ಷಣ ಕೈಕಾಲು ತೊಳ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ದೇವಸ್ಥಾನ ಅಂತಂದ್ರೇ ಒಂಥರ ವೈಬ್ ಅದು. ಅಲ್ಲಿ ವಾತಾವರಣ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಅದರಲ್ಲೂ ಬರ್ಡೇ ದಿನ ಬಂದಿದ್ದು ತುಂಬ ಖುಷಿನೇ ಆಯಿತು ನನಗೆ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲೇ ಸುಮಾರು ಜನ ಬರ್ಡೇ ವಿಶಸ್ನ ತಿಳಿಸಿದ್ರಿ, ರಿಪ್ಲೈ ಮಾಡಲಿಕ್ಕೆ ಆಗಿಲ್ಲ, ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಈ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ನಾನು ಥ್ಯಾಂಕ್ಸ್ನ ಹೇಳ್ತೀನಿ. Thank you so much. ನಿಮ್ಮೆಲ್ಲರೂ ಆಶೀರ್ವಾದ, ಪ್ರೀತಿ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಈಗ ಇಲ್ಲಿ ಕೈಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇದು ಸ್ಯಾರಿ ನನಗೆ ಅಷ್ಟೊಂದು ಹೇಳಿದ್ನಲ್ಲ, ಒಂದು ಸ್ವಲ್ಪ ಲೈಕ್ ಆರ್ಗ್ಯಾನ್ಸ ಸ್ಯಾರಿ ಥರ ಇರೋದ್ರಿಂದ ಅದು ನೀಟಾಗಿ ನನಗೆ ಕ್ಯಾರಿ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹೇಗೋ ವೇರ್ ಮಾಡಿದ್ದೀನಲ್ಲ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ. ಚೆನ್ನಾಗಿತ್ತು ಈ ದೇವಸ್ಥಾನ. ಸೊ ನೀವು ಯಾರಾದರೂ ಬರಬೇಕು ಅಂತ ಅಂದ್ಕೊಂಡಿದ್ರೆ ನನಗೆ ಬೇರೆ ದಿನಗಳಲ್ಲಿ ಅಂದರೆ ನೀವು ಹಾಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂದರೆ ಬರ್ಬೋದು. ಬಟ್ ಈ ಥರ ಗಣೇಶನ ಎತ್ತೋದಕ್ಕೆ ಏನಾದರೂ ಕೋರಿಕೆ ಬೇಡಿಕೆಗಳಿದ್ರೆ ಗಣೇಶ ಎತ್ತಬೇಕು ಅಂದರೆ ಮೇ ಬಿ ಟ್ಯೂಸ್ಡೇ ಸಂಡೇ ಅನಿಸುತ್ತೆ, ನಂಗೆ ಕನ್ಫರ್ಮೇಷನ್ ಇಲ್ಲ. ಬಟ್ ಭಾನುವಾರ ಇರುತ್ತೆ, ಭಾನುವಾರ ಇರುತ್ತೆ. ಟೈಮಿಂಗ್ಸ್ 9 ಗಂಟೆಯಿಂದ 1 ಗಂಟೆ, ಆಮೇಲೆ ಮತ್ತೆ ಸಂಜೆ 4 ಗಂಟೆಯಿಂದ ಈ ಥರ ಏನೋ ಇರುತ್ತೆ. ಬರ್ಬೋದು. ನನಗೆ ಒಳ್ಳೇದಾಗಿದೆ, ನಿಮಗೂ ಕೂಡ ಒಳ್ಳೇದಾಗಲಿ. ನಿಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು ಕೂಡ ಎಲ್ಲ ಒಳ್ಳೇದೇ ಆಗಲಿ. ನಮ್ಮ ಅಥರ್ವ ನೋಡಿ ಹಿಂದೆ ಬರ್ತಾನೆ. ಅವನಿಗಂತೂ ಫೇವ್ರೆಟ್ ಗಾಡ್ ಅಂತ ಅಂದರೆ ಶನಿದೇವರು. ಅವನಿಗೆ ನಮ್ಮಮ್ಮ ಹಾಡು ಹಾಕ್ಕೊತಾ ಇರ್ತಾರಲ್ಲ, ಅದನ್ನು ಇವನು ಪ್ರಾಕ್ಟೀಸ್ ಮಾಡಿಕೊಂಡು ಅವನು ಏನಾದರೂ ಮುಂಚೆ ಮೊಬೈಲ್ ಮುಟ್ತಾ ಇರಲಿಲ್ಲ. ಈಗ ಅಮ್ಮ ಹಾಡಾಕ್ತಾ ಇರ್ತಾರಲ್ಲ, ಅಮ್ಮ ನಾನು ಹಾಡಾಕ್ತೀನಿ, ನಾನೇನಾದ್ರು ಪೂಜೆ ಮಾಡ್ತಾಯಿದ್ರೆ ಬಂದು ಹಾಡಾಕ್ತಾನೆ. ಅದು ಯಾವುದೋ ಶನಿದೇವ್ರ ಹಾಡನ್ನೇ ಹಾಕೋದು ಅವನು. ಅಂದರೆ ವಾತಾವರಣ ಹೆಂಗಿರುತ್ತೆ ಆ ಥರ ಮಕ್ಕಳು ಕಲಿತಾರೆ ಅಂತಾರಲ್ಲ, ಹಾಗೆ ಅವನು ಕೂಡ ನೋಡಿ ನಾನು ಏನು ಮಾಡ್ತೀನಿ ಅದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾನೆ. ಆ್ಯಂಡ್ ಆರ್ಯನ್ ನೆನಪಾಗ್ತಾ ಇದೆ ನನಗೆ, ಅವನು ಎಷ್ಟು ಬೇಗ ಎಷ್ಟು ದೊಡ್ಡವನಾಗ್ತಾನೆ, ಅವನು ಈ ಥರ, ಅವನು ಅವ್ರು ಇವರಿಬ್ಬರು ಆರಾಮಾಗಿ ಈ ಥರ ಓಡಾಡಿಕೊಂಡು ಒಂಥರ ಎಲ್ಲೋದ್ರೂ ಜೊತೇಲಿ ಕರ್ಕೊಂಡು ಈಗ ನಮ್ಮ ಜೊತೆ ಬರ್ತಾನೆ ಅವನು. ಅದೆಲ್ಲ ಒಂದು ಕಡೆ ನನಗೆ ಅನಿಸ್ತಾ ಇರುತ್ತೆ, ಅಂದರೆ ಮೇ ಬಿ ವರ್ಕ್ಗೆ ಹೋಗೋದ್ರಿಂದ ಏನೋ ಎಲ್ಲೋ ಕೆಲವು ಟೈಮಲ್ಲಿ ಆರ್ಯನ್ನ ಮಿಸ್ ಮಾಡ್ಕೊತೀನಿ, ಅವನು ಎಷ್ಟು ಬೇಗ ಎಷ್ಟು ದೊಡ್ಡವನಾಗ್ತಾನೆ ಅಂತ ಅಂದ್ಬಿಟ್ಟು. ಇದು ನೋಡಿ, ಇದು ದೇವಸ್ಥಾನ ಗರ್ಗೇಶ್ವರಿ ಅಂತ ಅಂದ್ಬಿಟ್ಟು, ಅಂದರೆ ಅರ್ಧ ಶಿವ ಅರ್ಧ ಪಾರ್ವತಿ. ಸೊ ಇಲ್ಲಿ ಬಂದು ಅರ್ಚನೆ ಕೂಡ ಮಾಡಿಸಿದ್ವಿ. ಅರ್ಚನೆ ಮಾಡಿಸಿ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನಾನು ಆಗಲೇ ಹೇಳ್ದಾಗೆ ನವೀನ್ ಗಣೇಶ ಎತ್ತೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಗಣಪತಿ ಇದೆಯಲ್ಲ, ಇದನ್ನು ಅಲ್ಲಿ ನವೀನ್ ಗಣೇಶ ಎತ್ತೋದಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಫಸ್ಟ್ ಹೇಳ್ತಾರೆ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ ಅಂತ ಅಂದರೆ ಬರಲಿ ಗಣೇಶ ಅಂತ ಬೇಡ್ಕೊಳ್ಳಿ ಅಂತ. ಅದಾದಮೇಲೆ ಎರಡನೇ ಸಲ ನಿಮ್ಮ ಕೆಲಸ ಆಗುತ್ತೆ ಅಂದರೆ ಗಣೇಶ ಬರೋದು ಬೇಡ, ಅಲ್ಲೇ ಇರಲಿ ಅಂತ. ಮೂರನೇ ಸಲ ಮೊದಲಿಗಿಂತ ಇನ್ನೂ ಈಸಿಯಾಗಿ ಬರೋ ಥರ ಆಗಲಿ ಅಂತ ಹೇಳ್ತಾರೆ. ಸೊ ಅದು ಹೀಗೆ ಪ್ರೊಸೀಜರ್. 50 ರೂಪಾಯಿ ಕಾಣಿಕೆ ಇಟ್ಬಿಟ್ಟು ಗಣೇಶನ ಎತ್ತುವಂಥದ್ದು. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಸ್ವಲ್ಪ ಕಾಲ ಕಳೆದ್ವಿ. ಒಂಥರ ಖುಷಿ ಆಯಿತು ನನಗೆ ಆ ದಿನ. ನೈಟ್ ಕೇಕೆಲ್ಲ ಕಟ್ ಮಾಡಿದ್ದೆ. ಈ ವರ್ಷ ನಾನು ಯಾವ ಥರ ಏನು ಅಂದ್ಕೊಂಡಿದ್ದೆ ಅಂದರೆ, ಬೇರೆ ಥರ ಸೆಲೆಬ್ರೇಷನ್ ಎಲ್ಲ ಬೇಡ, ಮಕ್ಕಳ ಜೊತೆ ಟೈಮ್ ಕಳಿಬೇಕು ಅಂತ ಅಂದ್ಕೊಂಡಿದ್ದೆ. ಫ್ರೆಂಡ್ಸ್, ಅಷ್ಟೊತ್ತಿಂದ ಗಿಫ್ಟ್ ಕೊಡ್ತೀನಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಾರೆ. ಅದು ಏನು ಹೇಳು ಹೇಳು ಅಂತ ಅಂದೆ, ಒಟ್ಟಿಗೆ ವ್ಲಾಗಲ್ಲಿ ನಾನು ರಿವೀಲ್ ಮಾಡ್ತೀನಿ ಅಂತ ಕುತ್ಕೊಂಡಿದ್ದಾರೆ. ಸೊ ನವೀನ್, ಈಗಲಾದರೂ ಹೇಳು, ಏನು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ಯಾ?
ಫ್ರೆಂಡ್ಸ್, ನಾನು ನನ್ನ ಹೆಂಡ್ತಿಗೆ ಏನು ಗಿಫ್ಟ್ ತಂದಿರ್ಬೋದು ಗೆಸ್ ಮಾಡಿ ನೋಡವ.
ಗೆಸ್ ಮಾಡಬೇಕು ಅಂತಾನೆ ನೀನು ಈ ವ್ಲಾಗಲ್ಲಿ ಏನೂ ಹಾಕ್
ಗೆಸ್ ಮಾಡಕ್ಕೆ ಪಾಪ ಅವ್ರೇನು ಲೈವಲ್ಲ ಅವರ.
ರಿವೀಲ್ ಮಾಡಂಗೇ ಇಲ್ಲ ನೀನು ಗಿಫ್ಟ್ನ. ನನಗೆ ಕ್ಯೂರಿಯಾಸಿಟಿ ಆಗ್ತೈತೆ, ಏನು ಹೇಳು ನವೀನ್ ಬೇಗ.
ಹೇಳು, ನಾನೀಗ ಗಿಫ್ಟ್ ಕೊಡಿಸ್ತೀನಿ, ನಂಗೇನು ಕೊಡಿಸ್ತೀಯ ರಿಟರ್ನ್ ಗಿಫ್ಟ್?
ಗಿಫ್ಟ್ ಕೊಡಿಸ್ದೆ ಮತ್ತೆ ರಿಟರ್ನ್ ಗಿಫ್ಟ್ ಕೊಡಿಸ್ಬೇಕಾ? ನಿನ್ನ ಬರ್ಡೇ ಕೊಡಿಸ್ತೀನಿ. ಈಗ ನೀನು ನನಗೆ ಏನು ಕೊಡ್ಸಿರ್ತೀಯೋ ಅದಕ್ಕಿಂತ ಚೆನ್ನಾಗಿರೋದು, ಅದಕ್ಕಿಂತ ಕಾಸ್ಟ್ಲಿ ಎಷ್ಟು ಗಿಫ್ಟ್ ಕೊಡಿಸ್ತೀನಿ.
ಕಾಸ್ಟ್ಲಿ ಎಷ್ಟು ಅಂದರೆ ಎಷ್ಟು?
ಅದು ನನಗೆ ಗೊತ್ತಿಲ್ಲ, ನೀನು ಏನು ಕೊಡಿಸ್ತೀಯ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೀನೇನಾದರೂ ಒಂದು ಮೊಳ ಹೂ ತೊಗೊಂಡಿದ್ರೆ ಅದಕ್ಕಿಂತ ಇನ್ನೊಂಚೂರು ಜಾಸ್ತಿ ದೊಡ್ಡ ತೊಗೊಬರ್ತೀನಿ.
ನಾನು ಮಾಡ್ಕೊಳ್ಳಲ್ಲ.
ಅಂದರೆ ಹೇಳಿದ್ದು ಅದಕ್ಕಿಂತ ಅಂದರೆ ಹುಡುಗರ್ಗೆ ಯೂಸ್ ಆಗುವಂಥದ್ದು.
ಓ,
ಈಗ ಬ್ಯಾಂಗಲ್ಸ್ ತಂದು ಕೊಟ್ಟರೆ ನಿನಗೇನು ಯೂಸ್ ಆಗುತ್ತೋ, ಅಂದರೆ ನೀನು ಏನು ಪ್ರೈಸ್ ಕೊಡ್ಸಿರ್ತೀಯೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರೈಸ್ದನ್ನು ಕೊಡಿಸ್ತೀನಿ.
ಇವಾಗಲೇ ನೀನೇ ಗೆಸ್ ಮಾಡಿಬಿಡು, ಸಬ್ಸ್ಕ್ರೈಬರ್ ಬೇಡ, ನೀನು ಗೆಸ್ ಮಾಡು.
ಗೊತ್ತಿಲ್ಲ. ಈಗ ನಿನ್ನ ಹತ್ರ ಇದೆಯಾ?
ನಂತರ ಇದೆ. ತಮಾಷೆ ಮಾಡ್ತಾಯಿದ್ದೀನಿ ಅಂತ ಮಾತ್ರ ಅನ್ಕೊಂಬೇಡ,
ಅಲ್ಲ, ನನಗೆ ಇನ್ನೇ ನಿನ್ನ ಕೈಯಲ್ಲಿ ಏನೂ ಕಾಣಿಸ್ತಾನೆ ಇಲ್ಲ ಒಂದು, ಆಯಿತಾ?
ಸೀರಿಯಸ್ಲಿ.
ಮತ್ತು ಯೂಶಲಿ ಗಿಫ್ಟ್ ಅಂತ ಅಂದರೆ ಏನೋ ಮುಂಚೆ ಎಲ್ಲ ನೀನು ನನಗೆ ಸ್ಯಾರಿ, ಡ್ರೆಸ್ಸು ಆ ಥರ ಎಲ್ಲ ಕೊಡಿಸ್ತಾ ಇದ್ದೆ.
ಹ್ಞೂ,
ಇನ್ನು ಇವತ್ತಿನ ಗೋಲ್ಡ್ ರೇಟಲ್ಲಿ ಗೋಲ್ಡೆಲ್ಲ ಥಿಂಕ್ ಮಾಡೋಂಗಿಲ್ಲ. ಮತ್ತು ಇವತ್ತಿನ ಬಜೆಟು, ಕಮಿಟ್ಮೆಂಟು, ನಾವು ಗೋಲ್ಡ್ ಬಗ್ಗೆ ಯೋಚನೆ ಮಾಡೋಂಗಿಲ್ಲ ಬಿಡು. ಈಗಲೇ ಬೇಜಾನ್ ಕಮಿಟ್ಮೆಂಟ್ಸ್ಗಳಿದೆ. ಇನ್ನೇನು ನಿನ್ನ ಕೈಯಲ್ಲಿ ಇಟ್ಕೊಂಡು ಬಂದಿದ್ಯಾ? ನಿನ್ನ ಕೈಯಲ್ಲಿ ಇದೆಯಾ ಅದು? ಏ ಹೇಳು ನವೀನ್, ಹೇಳು ಬೇಗ.
ಇದೆ, ಕೈಯಲ್ಲಿದೆ, ಹೇಳ್ಬಿಡು.
ಇನ್ನು ಆಯ್ತು ಹೇಳ್ಬಿಡು ಈಗ ನೀನು ಹೇಳು, ನಂಗೆ ನಿಜ ಗೊತ್ತಾಗ್ತಾಯಿಲ್ಲ, ಹೇಳು.
ಚಿಕ್ಕದು, ತುಂಬ ಚಿಕ್ಕದು.
ಚಿಕ್ಕದು. ಅಪ್ಪ, ಏನು ತಲೆಗೆ ಬರ್ತಾ ಇಲ್ಲ ನನಗೆ. ಏನು ಇರ್ಬೋದು?
ತಿನ್ನೋದು.
ತಿನ್ನದ ಚಾಕ್ಲೇಟ್? ಮತ್ತೆ ಏ ಕರೆಕ್ಟಾಗಿ ಹೇಳ್ಬೇಕು, ತಿನ್ನೋದು ಅಂತ ಆಮೇಲೆ ಮತ್ತೆ ಕನ್ಫ್ಯೂಸ್ ಮಾಡೋದು.
ತಿನ್ನೋದಲ್ಲ,
ಕರೆಕ್ಟಾಗಿ ಹೇಳು.
ಹಾಕೊಳ್ಳೋದು.
ಹಾಕೊಳ್ಳೋದು ಕೈಯಲ್ಲಾಯ್ತಾ? ಕಾಜಲ್, ಲಿಪ್ಸ್ಟಿಕ್, ಬಿಂದಿ,
Nail polish.
ಅದು ಅಲ್ವಾ? ಕಾಲುಂಗ್ರ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಸ್ವಲ್ಪ ಚೇಂಜಸ್ ಇರಲಿ ಅಂತ ಕಾಲುಂಗ್ರ ಕೊಡ್ಸೋಣ ಅಂತ ಏನಾದ್ರು ಕಾಲುಂಗ್ರ ತಂದಿದ್ಯಾ?
ಇಲ್ಲ.
ಏ ಹೇಳು ನವೀನ್, ಗೊತ್ತಾಯ್ತಲ್ಲ ನಿನ್ ಕೈಯಲ್ಲಿ ಇಟ್ಕೊಳ್ಳೋಷ್ಟು ಚಿಕ್ಕದು ಅದು ಹಾಕೊಳ್ಳೋದಂತೆ. ಇನ್ನೇನು ಹೇಳಾಯ್ತು. ಬಿಂದಿ ಮತ್ತೆ ಲಿಪ್ಸ್ಟಿಕ್ಕು, ಇನ್ನೇನು ಕಾಜಲು ಎಲ್ಲ ಹೇಳಾಯ್ತು. ಇನ್ನೇನು ಹೇಳು ಬೇಗ.
ಗೋಲ್ಡ್.
ಗೋಲ್ಡಾ?
ಹಾಂ, gold.
ಇದು ಆ್ಯಕ್ಟಿಂಗು, ಇದು ಸುಳ್ಳು.
GOLD gold, ROLD rolled, GOLD gold.
ಈಗ ತೆಗ್ದು ತೋರ್ಸು ಸುಮ್ಮನೆ ಸಾಕೀಗ.
ನೀನು ಗೆಸ್ ಮಾಡಲಿಲ್ವಾ?
ಗೊತ್ತಾಯ್ತಲ್ಲ, ಗೋಲ್ಡಲ್ಲಿ ಏನು ಕೊಡ್ಸಕ್ಕೆ ಸಾಧ್ಯ?
ಏನು ಕೊಡಿಸ್ಬೋದು?
ಗೋಲ್ಡ್ ಕೊಡ್ಸೋಕ್ಕೆ ಸಾಧ್ಯ ಇಲ್ಲ.
ಯಾಕೆ ಹಂಗಾದ್ರೆ ಯೋಗ್ಯತೆ ಇಲ್ವಾ?
ಯೋಗ್ಯತೆ ಬಗ್ಗೆ ಮಾತಾಡೋದ್ನ ನಾನು.
ಮತ್ತೆ?
ಈಗ ಸುಮ್ಮನೆ ಗೋಲ್ಡ್ ರೇಟ್ ಎಲ್ಲ ಅಷ್ಟೊಂದೈತೆ. ಆಮೇಲೆ ಇನ್ನೊಂದೇನಂತಂದರೆ ಈಗ ಸುಮ್ಮನೆ ಕಮಿಟ್ಮೆಂಟ್ಸು ಅದು ಇದು ಈ ಟೈಮಲ್ಲಿ.
ವರ್ಷಕ್ಕೊಂದು ಬರ್ಡೇ ಬರುತ್ತೆ.
ಮನ್ಸಲ್ಲಿ ಒಂಥರ ಖುಷಿ. ಇಲ್ಲಿ ಏನು ಗೊತ್ತಾ, ಒಂದ್ ಕಡೆ ಮನ್ಸು ಗೋಲ್ಡ್ ಎಲ್ಲ ಇರಲ್ಲ ಅಂತ, ಇನ್ನೊಂದ್ ಕಡೆ ಏನು ಇಷ್ಟೊಂದು ಆಕ್ಟಿಂಗ್ ಮಾಡ್ತಾ ಇದೆಯಲ್ಲ.
ಕಣ್ಮುಚ್ಚು, ಕಣ್ಮುಚ್ಚು ನೀನು.
ಯಪ್ಪ, ಸೀರಿಯಸ್ಲಿ?
ಹ್ಞೂ, ನೋಡಪ್ಪ, ದೀಪಕ್ ಜ್ಯುವೆಲ್ರಿ ತಂದಿರೋದು ಇಲ್ಲೇ ಇಲ್ವಾ?
Yes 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 yes.
ಇಷ್ಟ ಆಯ್ತಾ?
ತೆಗೀದನ್ನ.
ನಾನು ಕಿರುಬೆರಳಿಗೆ ಹಾಕಿ ನೋಡ್ಬಿಟ್ಟು ತಂದಿದ್ದೀನಿ, ನಿನ್ನ ಕೈಗೆ ಆಗುತ್ತೆ ಅಂತ.
ಹಾಕು, ಆಗುತ್ತಾ ನೋಡೋಣ. ಅಲ್ಲ, ನನ್ನೇ ಕರ್ಕೊಂಡೋಗಿದ್ರೆ.
ನನ್ನ ಕಿರುಬೆರಳಿಗೆ ಸ್ವಲ್ಪ ಲೂಸ್ ಆದರೆ ನಿನಗೆ ಆ ಕೈ ಕರೆಕ್ಟಾಗಿ ಆಗುತ್ತೆ.
ಚೆನ್ನಾಗಿದೆ, ಸೂಪರ್ ಆಗಿದೆ ನವೀನ್.
ಇಷ್ಟ ಆಯಿತಾ?
ಇಷ್ಟ ಆಯಿತು.
ಸ್ವಲ್ಪ ಸ್ಟೋನ್ ಜಾಸ್ತಿ ಅಂದರೆ ರೆಡಿ ಆರ್ಡ್ರ್ ಕೊಟ್ಟಿರಲಿಲ್ಲ, ಅಲ್ಲಿ ಇದ್ದಿದ್ರಲ್ಲಿ ಯಾವುದೋ ಒಂದು ತೊಗೊಂಬಂದಿದ್ದೀನಿ.
ನೈಸ್, thank you. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಇಷ್ಟ ಆಯಿತಾ?
ಓ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸೀರಿಯಸ್ಲಿ. ತೆಗಿ. ಕರೆಕ್ಟಾಗಿ ಕಾಣ್ತಿಲ್ಲ ಇಲ್ಲಿ.
ಲೈಟ್ ಆನ್ ಮಾಡಲಾ?
ಹಾಂ, ಇವಾಗ ಎಷ್ಟು ಗ್ರಾಮ್ಸ್ ಇದೆ ಇದು?
3 point something.
Nice, ಚೆನ್ನಾಗೈತೆ.
6 ತಿಂಗಳಿಂದ ಇನ್ಸೆಂಟಿವ್ ಬಂದಿರಲಿಲ್ಲ,
ಹಾಂ
ಬಂತು ಇನ್ಸೆಂಟಿವ್.
ಹಾಂ, ಅದ್ರಲ್ಲಿ ತೊಗೊಬಂದ್ಬಿಟ್ರಾ?
ಎಸ್.
ಚೆನ್ನಾಗೈತೆ, ಇಷ್ಟ ಆಯಿತು. Thank you, thank you so much.
ಹ್ಯಾಪಿನಾ?
Happy. ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗೋಲ್ಡೆಲ್ಲ ಅಂತ.
ಈಗ ಹಂಗಾರೆ ನನ್ನ ಬರ್ಡೇಗೆ ಇದಕ್ಕಿಂತ ಜಾಸ್ತಿ ಕೊಡಬೇಕಾ?
ಹಾಕು, ಇನ್ನೊಂದ್ಸಲ ಹಾಕು. ಎಲ್ಲೆಲ್ಲೋ ಪ್ರಾಮಿಸ್ ಮಾಡ್ಬಿಟ್ಟೆ. ನಿಂಗೇನೋ ಇನ್ಸೆಂಟಿವ್ ಬಂದಿದೆ ತಗೊಬಂದು ಕೊಟ್ಟಿದ್ಯಾ, ನಾನೆಲ್ಲಿಂದ ತಂದು ಕೊಡ್ಲಪ್ಪ?
ಚೆನ್ನಾಗಿದೆಯಾ?
ಚೆನ್ನಾಗೈತೆ, ಇಷ್ಟ ಆಯಿತು. ಎಸ್, ಚೆನ್ನಾಗಿ ಕಾಣ್ತಾ ಇದೆ.
ಸೊ ರಾತ್ರಿ ಊಟಕ್ಕೆ ನವೀನ್ ಬನ್ನೂರು ಬಿರಿಯಾನಿ ಕೆಫೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ನನಗೆ ನಾಟಿ ಸ್ಟೈಲ್ ಬಿರಿಯಾನಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಇಲ್ಲಿಗೇ ಕರ್ಕೊಂಡು ಬಂದರು. ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಿರಿಯಾನಿ ಹೇಳಿದ್ದಾರೆ. ಅವ್ರು ಮಟನ್ ಬಿರಿಯಾನಿ ಹೇಳಿದರು, ನಾನು ಚಿಕನ್ ಬಿರಿಯಾನಿನ ಹೇಳಿದೆ. ಜೊತೆಗೆ ಚಿಲ್ಲಿ ಚಿಕನ್ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದಾರೆ. ಈ ವರ್ಷ ನನ್ನ ಬರ್ಡೇಗೆ ಒಂದು ಗಿಫ್ಟ್ ಅಂತ ನಾನು ಹೇಳೋದಾದರೆ, ನನಗೆ ಈ ವರ್ಷ ನನ್ನ ಮಗ, ಅಂದರೆ ನನ್ನ ಫ್ಯಾಮಿಲಿ ಎಕ್ಸ್ಟೆಂಡ್ ಆಗಿದೆ, ಆರ್ಯನ್ ಬಂದಿದ್ದಾನೆ. ಜೊತೆಗೆ ಈ ವರ್ಷ ನನ್ನ ಬರ್ಡೇಲಿ ನನ್ನದೇ ಆದಂಥ ಒಂದು ಸ್ವಂತ ಗೂಡನ್ನು ಮಾಡ್ಕೊಂಡಿದ್ದೀವಿ, ಅದು ಎಲ್ಲ ಖುಷಿ ಇದೆ. ಸೊ ಅದ್ರ ಮಧ್ಯೆ ನನಗೆ ಬೇರೆ ಏನು ಈ ವರ್ಷ ಸೆಲೆಬ್ರೇಷನ್ ಅದು ಇದು ಅಂತ ಆ ಥರ ಎಲ್ಲ ಮಾಡ್ಕೊಬೇಕು ಅಂತ ಅನ್ನಿಸ್ಲೇ ಇಲ್ಲ. ಸಿಕ್ಕಿದ್ದು ಒಂದು ಭಾನುವಾರ ಮಕ್ಕಳ ಜೊತೆ ಕಳಿಬೇಕು ಅನ್ನೋದೇ ನನ್ನ ಮೇನ್ ಇಂಟೆನ್ಷನ್ ಆಗಿತ್ತು. ಆಲ್ಮೋಸ್ಟ್ ಮನೇಲೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ರಾತ್ರಿವರೆಗೂ ಮನೇಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಹೇಳಿದ್ನಲ್ಲ ಬಿರಿಯಾನಿ ತಿನ್ನಬೇಕು ಅಂತ ಅಂದ್ಬಿಟ್ಟು. ಸೊ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು ನಾಟಿ ಸ್ಟೈಲ್ ಬಿರಿಯಾನಿ. ಅಮ್ಮ ಆ್ಯಕ್ಚುಲಿ ಮಧ್ಯಾಹ್ನ ಚಿಕನ್ ಸಾಂಬಾರು ಗ್ರೇವಿ ಮಾಡಿದರು ಮನೇಲಿ, ಬಟ್ ನಾವು ನೈಟ್ ಬಿರಿಯಾನಿ ತಿಂದ್ವಿ. ಅಲ್ಲಿಂದ ನನ್ನ ಫ್ರೆಂಡು ಹೀಗೆ ಅವಳನ್ನ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಕಾಲ್ ಮಾಡಿದೆ. ಅವಳು ನನ್ನ ಬರ್ಡೇ ಅಂತ ಹೇಳಿ ಕೇಕ್ ಕೂಡ ತರಿಸಿದ್ಲು. ಅಲ್ಲೂ ಕೂಡ ಸೆಲೆಬ್ರೇಷನ್ ಎಲ್ಲ ಆಯಿತು, ಕೇಕ್ ಕಟ್ ಮಾಡಿಸಿದ್ರು, ಖುಷಿ ಆಯಿತು. ನಾನು ಅವಳನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕಾಲ್ ಮಾಡಿದೆ. ಅವಳು ಇವತ್ತು ನನ್ನ ಬರ್ಡೇ ಅಂತ ಅಂದ್ಬಿಟ್ಟು ಕೇಕ್ ತೊಗೊಂಡು ಬಂದು, ಅವ್ರ ಮನೆ ನಾನು ನೋಡೇ ಇರಲಿಲ್ಲ, ಹಾಗಾಗಿ ಅವಳನ್ನ ನೋಡ್ಕೊಂಡು ಮನೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮತ್ತು ಅವಳು ಕೇಕ್ ತೊಗೊಂಡು ಬಂದು ಕೇಕ್ ಎಲ್ಲ ಕಟ್ ಮಾಡಿಸಿದ್ರು. ಒಂಥರ ಡೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಬರ್ತ್ಡೇ ದಿನದ ವ್ಲಾಗ್. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you, thank you so much.